ಬಿಡಿಎ ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ, ನಂಬಿಕೆ, ಮೌಲ್ಯ, ಗುಣಮಟ್ಟ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ 6 ಕಣಮಿಣಿಕೆ, ಡಿಸೆಂಬರ್ 7 ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು.
ಸಿಎಂ ಡಿಸಿಎಂ ಅವರದ್ದು ಇದ್ದಿದ್ದೆ ಅಂತ KN Rajanna ಹೇಳಿದ್ರು. ಯಾಕೆ ಹಿಂಗಂದ್ರು ರಾಜಣ್ಣ? ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ನಡುವಿನ ಅಧಿಕಾರ ಹಂಚಿಕೆ ಮಾತುಕತೆ ಹಾಗೂ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳ ಬಗ್ಗೆ ಮಾಜಿ ಸಚಿವ KN Rajanna ಸಿಡಿದೆದ್ದಿದ್ದಾರೆ. ತುಮಕೂರಿನಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡುತ್ತಾ ವ್ಯಂಗ್ಯ ಕೂಡ ಮಾಡಿದ್ದಾರೆ. ಈ ಬ್ರೇಕ್ಫಾಸ್ಟ್ ಅಂದ್ರೆ ನಮ್ಮ ಊರಿನ ಪದ್ಧತಿ ಹಾಗೆ. ಮೊದಲು ಹೆಣ್ಣು ನೋಡೋಕೆ ಹೋಗ್ತಾರೆ, ನಂತರ ಮನೆ ನೋಡೋಕೆ ಹೋಗ್ತಾರೆ, ಗಂಡು ಮಕ್ಕಳು ತೀರ್ಮಾನಕ್ಕೆ ಬರೋಕೆ ಮತ್ತೆ ಮನೆಗೂ ಹೋಗ್ತಾರೆ. ಅದೇ ರೀತಿ ಸಿಎಂ ಡಿಕೆಶಿ ಬ್ರೇಕ್ಫಾಸ್ಟ್ ಅಂತ ರಾಜಣ್ಣ ಟೀಕೆ ಮಾಡಿದ್ದಾರೆ. ಇಷ್ಟಲ್ಲದೆ ತಮ್ಮದೇ ಶೈಲಿಯಲ್ಲಿ ಉದಾಹರಣೆಯನ್ನ ನೀಡಿ, ನಮ್ಮ ಊರಿನಲ್ಲಿ ಸಮಸ್ಯೆಗಳು ಬಂದ್ರೆ ಕೋಳಿನೋ ಕುರಿನೋ ಕತ್ತರಿಸಿ ಶಾಂತಿ ಮಾಡ್ತೀವಿ, ಹಾಗೆ ಬ್ರೇಕ್ಫಾಸ್ಟ್ ಮಾಡಿ ಶಾಂತಿ ಮಾಡಿಕೊಂಡಿದ್ದಾರೆ ಅಂತ ಹೇಳಿದ್ರು. ಇನ್ನು ಕಾಂಗ್ರೆಸ್ ಒಳಗಿನ ಗೊಂದಲವನ್ನ ಸಣ್ಣ ಉದಾಹರಣೆಗಳ ಮೂಲಕ ವ್ಯಂಗ್ಯವಾಗಿ ಹೇಳಿದ ರಾಜಣ್ಣ ಅವರ ಈ ಹೇಳಿಕೆಗಳು ಪಕ್ಷದ ಒಳ ಜಗಳಕ್ಕೆ ಮತ್ತೆ ಎಣ್ಣೆಯನ್ನ ಸುರಿದಂತಾಗಿದೆ. ಸಚಿವ ಸಂಪುಟ ಪುನರ್ರಚನೆ ಕುರಿತು ಸ್ಪಷ್ಟನೆ ನೀಡಿ ಚಳಿಗಾಲದ ಅಧಿವೇಶನ ಮುಗಿದ ಮೇಲೆ ಮಾತ್ರ ರಿಷಫಲ್ ಆಗಬಹುದು ಅಂತ ಹೇಳಿದ್ರು. ಸಿಎಂ ಬದಲಾವಣೆ ವಿಚಾರದ ಬಗ್ಗೆ ಮಾತನಾಡಿದಂತ ರಾಜಣ್ಣ, ಸಿಎಂ ಬದಲಾವಣೆಯ ಬಗ್ಗೆ ಇದ್ರೆ ಹೈಕಮಾಂಡ್ ಹೇಳ್ತಿತ್ತು, ಇಲ್ಲಿಯವರೆಗೂ ಏನು ಹೇಳಿಲ್ಲ ಅಂದ್ರೆ ಬದಲಾವಣೆ ಆಗೋದಿಲ್ಲ ಅಂತ ನಾವು ಕೂಡ ಅನ್ಕೊಂಡಿದ್ದೀವಿ, ಏನಿದೆಯೋ ಅದೇ ಮುಂದುವರಿತದೆ ಅಂತ ರಾಜಣ್ಣ ಹೇಳಿದ್ರು. ರಾಜಣ್ಣ ಅವರ ಈ ವ್ಯಂಗ್ಯ ಹೇಳಿಕೆಗಳು ಈಗ ರಾಜ್ಯ ರಾಜಕೀಯ ವಲಯದಲ್ಲಿ ಚರ್ಚೆಗೀಡಾಗಿವೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.